ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಎಂಟು ಮತ್ತು ಒಂಬತ್ತನೇ ದಿನದ ಕನ್ಯಾ ಪೂಜೆಗೆ ಶುಭ ಮುಹೂರ್ತ ಮತ್ತು ಪೂಜೆ ವಿಧಾನ ನಿಯಮಗಳೇನು ಅನ್ನೋದನ್ನು ನೋಡೋಣ. ನವರಾತ್ರಿ ಹಬ್ಬದ ಸಮಯದಲ್ಲಿ ನೋಡ್ರಿ, ಸರಸ್ವತಿ ಪೂಜೆಯನ್ನು ಮಾಡೋದ್ರ ಜೊತೆಗೆ ನವರಾತ್ರಿಯಲ್ಲಿ ಕನ್ಯಾ ಪೂಜೆಯನ್ನು ಕೂಡ ಮಾಡ್ತಾರೆ. ಅಂದರೆ ಎರಡು ವರ್ಷದಿಂದ ಹತ್ತು ವರ್ಷದೊಳಗಿನ ಕನ್ಯೆಯರನ್ನು ಕೂರಿಸ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಕನ್ಯಾ ಪೂಜೆಯನ್ನು ಮಾಡಲು ಶುಭ ಮುಹೂರ್ತ ಮತ್ತು ನಿಯಮಗಳೇನು ಅನ್ನೋದನ್ನು ಯಾವ ವಿಧಾನ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ, ಕೇ ಹೇಳ್ತೀನಂತೆ. ಕನ್ಯೆಯರನ್ನು ನೋಡ್ರಿ ಪೂಜಿಸೋದು ಗೌರವಿಸೋದು ನವರಾತ್ರಿ ಹಬ್ಬದ ಒಂದು ಪ್ರಮುಖ ಆಚರಣೆ ಅಂತಲೇ ಹೇಳ್ಬೋದು. ನಾವೆಲ್ಲ ಚಿಕ್ಕವರಿದ್ದಾಗ ದೇವಸ್ಥಾನಕ್ಕೆಲ್ಲ ಕರೆದು ಮಾ ಅಲ್ಲಿನೂ ಕೂಡ ಮಾಡ್ತಾಯಿದ್ರು. ಒಂದಷ್ಟು ವರ್ಷಗಳವರೆಗೆ ಮಾಡ್ತಾರೆ ನೋಡ್ರಿ, ಅಂದರೆ ಹನ್ನೆರಡು ವರ್ಷದವರೆಗೆ ಮಾಡ್ತಾರೆ. ನವರಾತ್ರಿ ಕೊನೆಯ ದಿನಗಳಲ್ಲಿ ನೋಡ್ರಿ, ಹೆಣ್ಣು ಮಕ್ಕಳನ್ನು ಭಕ್ತಿ ಮತ್ತು ಸರಿಯಾದ ವಿಧಿವಿಧಾನಗಳ ಮೂಲಕ ಪೂಜೆಯನ್ನು ಮಾಡೋದ್ರಿಂದ ಅದೇನಪ್ಪ ಅಂದ್ರೆ ನಮ್ಮ ಜೀವನಕ್ಕೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತೆ ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಶರನ್ನ ನವರಾತ್ರಿ ಸಮಯದಲ್ಲಿ ಅಷ್ಟಮಿ, ನವಮಿ ಹಾಗೂ ದಶಮಿ ತಿಥಿಗೆ ವಿಶೇಷವಾದ ಮಹತ್ವ ಐತಿ. ಹೀಗಿರುವಾಗ ಏನಪ್ಪ ಅಂದ್ರೆ ಅಷ್ಟಮಿ ಮತ್ತು ನವಮಿ ತಿಥಿಯಂದು ಕನ್ಯಾ ಪೂಜೆಯನ್ನು ಮಾಡೋದು ಅತ್ಯಗತ್ಯ ಅಂತ ಹೇಳಲಾಗುತ್ತೆ. ಶಾಸ್ತ್ರಗಳೊಳಗೂ ಕೂಡ ಉಲ್ಲೇಖವನ್ನು ಮಾಡ್ತಾರೆ. ಎಲ್ಲ ಕಡೆಯೂ ಹೆಚ್ಚಾಗಿ ಈ ಸಂಪ್ರದಾಯ ಐತೆ ನೋಡ್ರಿ. ಎಸ್ಪೆಷಲಿ ಈ ನವರಾತ್ರಿ ಎಲ್ಲ ಕಡೆ ಈ ಒಂದು ಪೂಜೆಯನ್ನು ಮಾಡ್ತಾರೆ. ದುರ್ಗಾದೇವಿ ನೋಡ್ರಿ ಕನ್ಯೆಯರಲ್ಲಿ ವಾಸಿಸ್ತಾಳೆ ಅನ್ನುವಂಥ ಒಂದು ನಂಬಿಕೆ, ಆದ್ದರಿಂದ ಮಾಡ್ತಾರೆ. ಆದ್ದರಿಂದ ನೋಡ್ರಿ ಈ ದಿನದಂದು ಕನ್ಯೆಯರಿಗೆ ಆಹಾರ ನೀಡೋದು, ಪೂಜಿಸೋದು ಕೂಡ ಅತ್ಯಂತ ಪುಣ್ಯ ಕಾರ್ಯ ಅಂತ ಪರಿಗಣಿಸ್ತಾರೆ. ಊಟವನ್ನು ಮಾಡಿಸಿ ಕಳಿಸ್ತಾರೆ ಕನ್ಯೆಯರಿಗೆ. ಚಿಕ್ಕ ಮಕ್ಕಳಿದ್ರೆ ಅವರು ಏನೇನು ತಿಂತಾರೋ ಅದನ್ನ ಕೊಡ್ತಾರೆ. ಸ್ವಲ್ಪ ದೊಡ್ಡವರಿದ್ದರೆ ಸರಿಯಾದ ರೀತಿಯಲ್ಲಿ ಏನು ಸಂಪ್ರದಾಯಬದ್ಧವಾಗಿ ಊಟವನ್ನು ಮಾಡಿಸಿ ಕಳಿಸ್ತಾರೆ ನೋಡ್ರಿ. ಕಾಲು ತೊಳೆದು ಪೂಜೆಯನ್ನು ಮಾಡಿ ಅವರಿಗೆ ಆ ಥರ ಊಟವನ್ನು ಅಥವಾ ನಾಷ್ಟ ಅವ್ರವರು ಏನು ಇದು ಮಾಡ್ತಾರೆ ಆ ಥರ ಒಟ್ಟಿನಲ್ಲಿ ಮಾಡಿ ಕಳಿಸ್ತಾರೆ. ಈ ಶಾರದೀಯ ನವರಾತ್ರಿ ಅಷ್ಟಮಿ ತಿಥಿ ನೋಡ್ರಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಹಾಗೂ ಮಹಾನವಮಿ ತಿಥಿ ಅಕ್ಟೋಬರ್ ಒಂದನೇ ತಾರೀಕಂದು ಬರ್ತೈತಿ. ಈ ದಿನದಂದು ಕನ್ಯಾ ಪೂಜೆಯನ್ನು ನಡೆಸಲಾಗುತ್ತೆ. ಈ ದಿನ ನೋಡ್ರಿ ಶುಭ ಸಮಯದಲ್ಲಿ ಕನ್ಯಾ ಪೂಜೆಯನ್ನು ಮಾಡೋದು ವಿಶೇಷ ಪ್ರಯೋಜನಗಳ ತರುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಎರಡು ಸಾವಿರದ ಇಪ್ಪತ್ತೈದರ ಕನ್ಯಾ ಪೂಜೆಗೆ ಶುಭ ದಿನಾಂಕ ಮತ್ತು ಸಮಯವನ್ನು ನೋಡೋಣ. ನವರಾತ್ರಿ ಸಮಯದಲ್ಲಿ ದುರ್ಗಾ ಪೂಜೆಯನ್ನು ಮಾಡುವ ಅನೇಕ ಭಕ್ತರೇನಪ್ಪ ಅಂದ್ರೆ ಅಷ್ಟಮಿ ತಿಥಿಯಂದು ಕನ್ಯಾ ಪೂಜೆಯನ್ನು ಮಾಡ್ತಾರೆ. ಆದರೆ ಇತರ ಏನಪ್ಪ ಅಂದರೆ ಕೆಲವರು ನವಮಿ ತಿಥಿಯಂದು ಕೂಡ ಕನ್ಯಾ ಪೂಜೆಯನ್ನು ಮಾಡ್ತಾರೆ. ಭಾರತದಲ್ಲಿ ಎರಡೂ ದಿನಗಳಲ್ಲಿ ಕೂಡ ಕನ್ಯಾ ಪೂಜೆಯನ್ನು ಆಚರಿಸುವಂಥ ಒಂದು ಸಂಪ್ರದಾಯ ಐತಿ. ಎಲ್ಲ ರಾಜ್ಯದೊಳಗೂ ಹೆಚ್ಚಾಗಿ ನವರಾತ್ರಿಯನ್ನು ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ ಎಲ್ಲ ಕಡೆಯೂ ಈ ಒಂದು ಪೂಜೆ ಇದ್ದೇ ಇರುತ್ತೆ ನೋಡಿರಿ. ಶಾರದೀಯ ನವರಾತ್ರಿ ಸಮಯದಲ್ಲಿ ನೋಡಿರಿ ಅಷ್ಟಮಿ ತಿಥಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಬರುತ್ತೆ ಮತ್ತು ನವಮಿ ತಿಥಿ ಅಕ್ಟೋಬರ್ ಒಂದನೇ ತಾರೀಕು ಬರುತ್ತೆ. ಆದ್ದರಿಂದ ಅಷ್ಟಮಿ ತಿಥಿಯಂದು ನೋಡಿರಿ ಕನ್ಯಾ ಪೂಜೆಯನ್ನು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಮತ್ತು ನವಮಿ ತಿಥಿಯ ಕನ್ಯಾ ಪೂಜೆಯನ್ನು ಅಕ್ಟೋಬರ್ ಒಂದರಂದು ಬುಧವಾರ ಮಾಡಲಾಗುತ್ತೆ. ಅಷ್ಟಮಿ ತಿಥಿಯಂದು ನೋಡಿರಿ ಕನ್ಯಾ ಪೂಜೆಗೆ ಶುಭ ಸಮಯ ಅಂತಂದರೆ ಶಾರದೀಯ ನವರಾತ್ರಿ ಅಷ್ಟಮಿ ತಿಥಿ ಕನ್ಯಾ ಪೂಜೆ ನೋಡಿರಿ ಬ್ರಹ್ಮ ಮುಹೂರ್ತದ ಸಮಯ ಮಾಡ್ಬೋದು.
ಬೆಳಗ್ಗೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಐದು ಗಂಟೆಯಿಂದ ಆರು ಗಂಟೆ ಹನ್ನೆರಡರವರೆಗೆ ಮಾಡ್ಬೋದು. ಕನ್ಯಾ ಪೂಜೆಗೆ ಸೂಕ್ತ ಅತ್ಯಂತ ಮಂಗಳಕರ ಸಮಯ ಅಂದರೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದವರೆಗೆ. ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಮಾಡೋದು ಸೂಕ್ತ. ಯಾಕಂದರೆ ಚಿಕ್ಕ ಮಕ್ಳನ್ನ ಕರೆದ್ರೆ ಸ್ವಲ್ಪ ತೀರಾ ಬೆಳಗ್ಗೆ ಅಂದರೆ ಕಿರಿಕಿರಿ ಮಾಡ್ತಾರೆ. ಮೀಡಿಯಮ್ ಏಜ್ ಅವರಾದರೆ ಒಂದು ಸ್ವಲ್ಪ ಎಂಟು ಒಂಬತ್ತು ವರ್ಷದ ಮಕ್ಕಳಾದರೆ ಸುಮ್ಮನೆ ಇರ್ತಾರೆ ನೋಡಿರಿ. ನವಮಿ ತಿಥಿಯಂದು ನೋಡಿರಿ ಕನ್ಯಾ ಪೂಜೆಗೆ ಶುಭ ಸಮಯ ನೋಡೋದಾದರೆ ಶಾರದೀಯ ನವರಾತ್ರಿ ನವಮಿ ತಿಥಿಯಂದು ಕನ್ಯಾ ಪೂಜೆಯ ಮೊದಲ ಅಕ್ಟೋಬರ್ ಒಂದನೇ ತಾರೀಕು ಮುಂಜಾನೆ ನಾಲ್ಕು ಗಂಟೆ ಐವತ್ತ್ಮೂರು ನಿಮಿಷದಿಂದ ಐದು ಗಂಟೆ ನಲವತ್ತೊಂದು ನಿಮಿಷದವರೆಗೆ ದುರ್ಗಾದೇವಿಯನ್ನು ಪೂಜೆ ಮಾಡಬೇಕು. ಈ ದಿನ ನೀವು ಬೆಳಗ್ಗೆ ಎಂಟು ಆರರಿಂದ ಒಂಬತ್ತು ಐವತ್ತು ನಿಮಿಷದವರೆಗೆ ಕನ್ಯಾ ಪೂಜೆ ಮಾಡಬಹುದು. ಸಮಯವನ್ನು ಕೊನೆಗೆ ಹಾಕ್ತೀನಂತೆ ನೋಡಿರಿ, ಯಾಕಂದರೆ ಹೇಳಿದ್ರೆ ಕೆಲವರಿಗೆ ಸ್ವಲ್ಪ ಮರ್ತೋಗುತ್ತೆ, ಕೊನೆಗೆ ಸಮಯವನ್ನು ಹಾಕಿರ್ತೀನಿ. ಮತ್ತು ಈ ಕನ್ಯಾ ಪೂಜೆಯನ್ನು ಮಾಡೋದು ಯಾವ ಥರ ಅಂತ ನೋಡೋದಾದರೆ, ನವರಾತ್ರಿ ಅಷ್ಟಮಿ ಮತ್ತು ನವಮಿ ತಿಥಿಯಂದು ಬೆಳಗ್ಗೆ ಸ್ನಾನ ಮಾಡಿ ಶುದ್ಧರಾಗಿ ಬಳಿಕ ಮಡಿ ಬಟ್ಟೆ ಹಾಕೊಂಡ್ಮೇಲೆ ಮನೆಯಲ್ಲಿ ಪೂಜೆ ಮಾಡಿ ಸ್ಥಳವನ್ನು ಶುದ್ಧೀಕರಿಸಬೇಕು, ಪೂಜಾ ಸ್ಥಳ. ಆ ನಂತರ ಪೂಜೆ ಮಾಡುವ ಸ್ಥಳವನ್ನು ಕೂಡ ಶುದ್ಧೀಕರಿಸಿ ದುರ್ಗಾದೇವಿಯ ವಿಗ್ರಹ ಅಥವಾ ಫೋಟೋ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದು ನೋಡಿರಿ. ಮೊದಲು ದುರ್ಗಾದೇವಿ ಮುಂದೆ ದೀಪವನ್ನು ಬೆಳಗಿಸ್ಬೇಕು. ಆ ನಂತರ ಪೂಜೆಗೆ ಅವಶ್ಯವಾದ ವಸ್ತುಗಳನ್ನು ಜೋಡಿಸಿ ಇಟ್ಕೋಬೇಕು. ಈ ಶುಭ ದಿನದಂದು ಏನಪ್ಪ ಅಂದರೆ ಮನೆಗೆ ಎರಡು ಅಥವಾ ಐದು ಜನ, ಸಾಧ್ಯ ಆದರೆ ಐದು ಜನ ಇಲ್ಲ ಒಂಬತ್ತು ಜನ ಕನ್ಯೆಯರನ್ನು ಆಹ್ವಾನ ಮಾಡಿ, ಇಲ್ಲಾಂದರೆ ಕೆಲವರು ಏಳು ಜನನೂ ಕರೀತಾರೆ, ಹಂಗೂ ಕರಿಬೋದು. ನಿಮಗೆ ಎಷ್ಟು ಜನ ಸಾಧ್ಯನೋ ಅಷ್ಟು ಜನ ಕರೆದು ಅವರನ್ನು ಒಂದು ಆಸನ ಮೇಲೆ ಕೂರಿಸಿ ಅವರ ಪಾದಗಳನ್ನು ತೊಳೆದು ಅವರಿಗೆ ಶ್ರೀಗಂಧ ಮತ್ತು ಕುಂಕುಮದ ತಿಲಕ ಹಚ್ಚಿ ಪೂಜೆಯನ್ನು ಮಾಡಬೇಕು ನೋಡಿರಿ. ಪೂರಿ, ಕಡಲೆ, ಹಲ್ವಾದಂಥ ವಿಶೇಷವಾದ ಸಿಹಿಯನ್ನು ಅವರಿಗೆ ತಿನ್ನಲು ಕೊಡಬೇಕು. ಊಟದ ನಂತರ ಕೈಲಾದಷ್ಟು ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ನಿಮಗೇನು ಸಾಧ್ಯನೋ ಒಂದು ಉಡುಗೊರೆಯನ್ನು ನೀಡಿ ಅವರಿಂದ ಆಶೀರ್ವಾದ ಪಡೆದುಕೊಳ್ಬೇಕು ನೋಡ್ರಿ. ಯಾಕಂದರೆ ಚಿಕ್ಕ ಮಕ್ಕಳಂದರೆ ದೇವರಿದ್ದಂತೆ ಅಂತ ಎಲ್ಲ ಕಡೆಯೂ ಕೇಳಿರ್ತೀರಿ, ಮನೆಯಲ್ಲಿ ಹೇಳ್ತಿರ್ತಾರೆ, ಬೇರೆ ಎಲ್ಲ ಎಲ್ಲ ಕಡೆಯೂ ಹೇಳ್ತಿರ್ತಾರೆ. ಹಾಗಾಗಿ ನೋಡಿರಿ, ಕನ್ಯಾ ಪೂಜೆಯ ಪ್ರಮುಖ ನಿಯಮಗಳೇನಪ್ಪ ಅಂತ ನೋಡೋದಾದರೆ, ಕನ್ಯಾ ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಎರಡರಿಂದ ಹತ್ತು ವರ್ಷದೊಳಗಿನ ಕನ್ಯೆಯರನ್ನು ಮಾತ್ರ ಪೂಜೆ ಮಾಡ್ಬೇಕು ನೋಡಿರಿ. ಕನ್ಯಾ ಪೂಜೆಗೆ ಹುಡುಗನನ್ನು ಸಹ ಆಹ್ವಾನ ಮಾಡ್ತಾರೆ ಕೆಲವು ಕಡೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಒಂಬತ್ತು ಹುಡುಗಿಯರು ಅಂದರೆ ಒಂಬತ್ತು ದೇವಿಯ ರೂಪಗಳನ್ನು ಸಂಕೇತಿಸಿದ ಹಾಗೆ ಅಂತ ಹೇಳಿ ಒಂಬತ್ತು ಜನ ಹುಡುಗಿಯರನ್ನು ಕರೆದು ಪೂಜೆ ಮಾಡುವಂಥದ್ದು ನೋಡಿರಿ. ಹುಡುಗನನ್ನು ಯಾಕೆ ಕರಿಬೇಕು ಅಂತ ನೋಡೋದಾದರೆ, ಹುಡುಗನನ್ನು ಭೈರವನ ರೂಪ ಅಂತ ಹೇಳಿ ಪರಿಗಣನೆ ಮಾಡಿ ಕರೀತಾರೆ. ಮೊದಲನೇದಾಗಿ ಏನಪ್ಪ ಅಂದ್ರೆ ಕನ್ಯಾ ಪೂಜೆ ಸಮಯದಲ್ಲಿ ಹುಡುಗಿಯರ ಪಾದಗಳನ್ನು ತೊಳಿಬೇಕು. ಆ ನಂತರ ಹುಡುಗಿಯನ್ನು ನನ್ನ ಆಸನದ ಮೇಲೆ ಕೂರಿಸಿ ಹಣೆಗೆ ತಿಲಕವನ್ನು ಇಡಬೇಕು. ಮತ್ತು ಹುಡುಗಿಯರಿಗೆ ಕಡಲೆಪುರಿ, ಹಲ್ವಾ, ಪಾಯಸ ಏನು ಮಾಡಿರ್ತೀರ ಅದನ್ನು ತಿನ್ನಲು ಕೊಡ್ಬೇಕು ನೋಡಿರಿ. ಕನ್ಯಾ ಪೂಜೆ ನಂತರ ಏನಪ್ಪ ಅಂದರೆ ನಾವು ಹುಡುಗಿಯರಿಂದ ಆಶೀರ್ವಾದ ಪಡ್ಕೊಂಡ್ರೆ ಅವ್ರಿಗೆ ಏನಾದರೂ ಉಡುಗೊರೆಯನ್ನಾಗಿ ನೀಡಬೇಕು. ಇದಿಷ್ಟೇನಪ್ಪ ಅಂದ್ರೆ ಕನ್ಯಾ ಪೂಜೆ ಮಾಹಿತಿ. ಈ ಕನ್ಯಾ ಪೂಜೆನ ಮಾಡೋದ್ರಿಂದ ಏನಪ್ಪ ಅಂದ್ರೆ ಕನ್ಯಾ ದೋಷ ದೂರ ಆಗುತ್ತೆ ಮತ್ತು ಕನ್ಯರ ಆಶೀರ್ವಾದ ನಮಗೇನಪ್ಪ ಅಂದರೆ ಸಂಪತ್ತು, ಸಮೃದ್ಧಿ ಮತ್ತು ಪ್ರಗತಿಯನ್ನು ತಂದುಕೊಡುತ್ತೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡಿರಿ. ಈ ನವರಾತ್ರಿ ಸಮಯದಲ್ಲಿ ವಿಶೇಷವಾಗಿ ಈ ಪೂಜೆಯನ್ನು ಮಾಡ್ತಾರೆ.
ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.